Kolar breaking news. Madhya Pradesh Gwalior high court ಬಳಿ ಅಂಬೇಡ್ಕರ್ ಪುತಳಿ ನಿರ್ಮಾಣಕ್ಕೆ ಅನುಮತಿ. ಈ ನಿರ್ಧಾರ ವಿರುದ್ಧ ವಕೀಲ ಅನಿಲ್ ಮಿಶ್ರ ವಿರೋಧ ವ್ಯಕ್ತಪಡಿಸಿರುವುದು ಸರಿಯಲ್ಲ. ಅಂಬೇಡ್ಕರ್ ಪುತಳಿ ಬದಲು ಶ್ರೀರಾಮನ ಪುತಳಿ ನಿರ್ಮಾಣ ಮಾಡಲಿ ಎಂದಿದ್ದಾರೆ. ಬಾಬಾ ಸಾಹೇಬ್ ಅಂಬೇಡ್ಕರದು ಕೊಳಕು ಮನಸ್ಸು, ಅವರು ಸಂವಿಧಾನ ಬರೆದಿಲ್ಲ ಅಂತಾರೆ, ಇದನ್ನು ಖಂಡಿಸುತ್ತೇವೆ. ಬಿಎನ್ ರಾವ್ ಸಂವಿಧಾನ ಬರೆದಿರುವುದು ಎಂದು ಬಾಯಿಗೆ ಬಂದದ್ದು ಮಾತನಾಡಿದ್ದಾರೆ. ಈ ದೇಶವನ್ನು ಎಲ್ಲಿಗೆ ತೆಗೆದುಕೊಂಡು ಹೋಗಲು ಮನುವಾದಿಗಳು ನಿರ್ಧಾರ ಮಾಡಿದ್ದಾರೆ. ದಲಿತ ಸಮಾಜ ಇಂತಹ ಹೇಳಿಕೆಗಳನ್ನ ವಿರೋಧಿಸುತ್ತದೆ. ಸರ್ಕಾರ ಇಂತಹವರ ವಿರುದ್ಧ ಕಾನೂನು ಕ್ರಮ ಕೈಗೊಳ್ಳಬೇಕು ಎಂದು ಜಿಲ್ಲಾ ಹಿರಿಯ ದಲಿತ ಮುಖಂಡ ದಲಿತ್ ನಾರಾಯಣ ಸ್ವಾಮಿ ಆಕ್ರೋಶ.
ಈ ದಿನ ಇಡೀ ನಮ್ಮ ಭಾರತದಲ್ಲಿ ಚರ್ಚೆಗೆ ಗ್ರಾಸವಾಗಿರ್ತಕ್ಕಂಥ ವಿಚಾರ ಏನಂತ ಹೇಳಿದ್ರೆ, ಇವತ್ತು ಮಧ್ಯಪ್ರದೇಶದಲ್ಲಿರುವ ಗ್ವಾಲಿಯರ್ ಹೈಕೋರ್ಟು ಸಮೀಪ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಪುತ್ಥಳಿಯನ್ನು ನಿರ್ಮಾಣ ಮಾಡಲು ಅಲ್ಲಿ ಸ್ಥಳೀಯ ವಕೀಲರಾಗಿರ್ತಕ್ಕಂಥ ವಿಶ್ವಜಿತ್ ಅವರು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಪುತ್ಥಳಿಯನ್ನು ಸ್ಥಾಪನೆ ಮಾಡಬೇಕಂದೇಳಿ ಸರ್ಕಾರದಿಂದ ಆದೇಶವನ್ನು ಪಡೆದು ಮತ್ತು ಅಲ್ಲಿರ್ತಕ್ಕಂಥ ಜನರ ಅಭಿಪ್ರಾಯವನ್ನು ಪಡೆದಿರ್ತಾರೆ. ಅಲ್ಲಿ ಇನ್ನೊಬ್ಬ ವಕೀಲ, ಇವರು ವಿರುದ್ಧವಾಗಿ ನಿಲ್ತಕ್ಕಂಥ ವಕೀಲ ಅನಿಲ್ ಮಿಶ್ರಾ ಅವರು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಪುತ್ಥಳಿನ ಇಡಬಾರ್ದು, ಶ್ರೀರಾಮನ ಪುತ್ಥಳಿಯನ್ನು ನಾನು ಇಡಬೇಕು ಅಂತಕ್ಕಂಥದ್ದನ್ನು ವಾಗ್ವಾದ ನಡೆಸ್ತಾರೆ. ಮತ್ತು ಮೇ 17ನೇ ತಾರೀಕು ದಿವಸ ಪುತ್ಥಳಿಯ ಸ್ಥಾಪನೆ ಆಗಬೇಕಾಗಿತ್ತು ಎಲ್ಲ ಆದೇಶಗಳ ಮುಖಾಂತರದಲ್ಲಿ. ಆದರೆ ಇದನ್ನ ವಿರುದ್ಧವಾಗಿ ಅಲ್ಲಿ ಡಾಕ್ಟರ್ ಬಾಬಾ ಸಾಹೇಬ್ ವಿರುದ್ಧವಾಗಿ ಅಲ್ಲಿ ಪುತ್ಥಳಿ ಇಡಬಾರ್ದು ಅಂತೇಳಿ ಇವತ್ತು ನಡೆಸ್ತಾ ಇದ್ದಾರೆ. ಈ ವಿಚಾರಕ್ಕೆ ಸಂಬಂಧಪಟ್ಟಂಗೆ ಇನ್ನೂ ಒಂದು ಮಾತು ಹೇಳ್ತಾರೆ ಮಿಶ್ರಾ ಅವರು, ಅನಿಲ್ ಮಿಶ್ರಾ ಅವರು, ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಕೊಳಕು ಮನಸ್ಸು ಮತ್ತು ಸಂವಿಧಾನವನ್ನು ಅವರು ಬರದೇ ಇಲ್ಲ, ಬಿ.ಎನ್. ರಾವ್ ಅವರು ಬರೆದಿದ್ದಾರೆ ಮತ್ತು ಬ್ರಿಟಿಷರ ಏಜೆಂಟು ಅಂತ ಹೇಳ್ತಾರೆ. ಸ್ವಾಮಿಗಳೇ, ಇವತ್ತು ಈ ದೇಶ ಎಲ್ಲಿ ತೆಗೆದುಕೊಂಡು ಹೋಗ್ತಾ ಇದ್ದೀರಾ ನೀವೆಲ್ಲ? ನೀವು ಈ ದೇಶನ ಯಾವ ರೀತಿಯಲ್ಲಿ ನೀವು ಮಾರ್ಪಡಿಸ್ತಾ ಇದ್ದೀರಾ ಮನುವಾದಿಗಳು ಅಂತೇಳಿ ನಾನು ಕೇಳ್ತಾ ಇದ್ದೀನಿ. ನೀವುಗಳು ಈ ದೇಶನ ಸರಿಯಾದ ರೀತಿಯಲ್ಲಿ ತೆಗೆದುಕೊಂಡು ಹೋದಾದರೆ ನಾವುಗಳು ನಿಮ್ಮ ಜೊತೆಲಿರ್ತೀರಿ, ಇಲ್ಲ ಅಂತ ಹೇಳಿದ್ರೆ ಈ ದಲಿತ ಸಮಾಜ ನಿಮ್ಮನ್ನು ವಿರೋಧ ಮಾಡ್ತೈತೆ. ಈಗಾಗಲೇ ನಿನ್ನ ಮೇಲೆ ಬಿದ್ದಿರ್ತಕ್ಕಂಥ ಈ ವಿಚಾರಕ್ಕೆ ಸಂಬಂಧಪಟ್ಟ ಬಿದ್ದಿರ್ತಕ್ಕಂಥ FIRಗಳು ಇವತ್ತು ಒಂದಲ್ಲ ಎರಡಲ್ಲ, ಸುಮಾರು FIRಗಳು ಬಿದ್ದೈತೆ. ಮತ್ತು ನಾನು 100 FIR ಬಿದ್ದರೆ ಕೂಡ ನಾನು ಭಯ ಪಡೋದಿಲ್ಲ ಅಂತ ಹೇಳ್ತೀರಾ ನೀವು. ಒಂದು FIR ಬಿದ್ದರೆ ನೀವು ತಡ್ಕೊಳಕ್ಕಾಗಲ್ಲ. ಇವಾಗ 100 FIR ಎಲ್ಲಿ ನಿನ್ನ ಮೇಲೆ ನೀನು ತಡ್ಕೊಳಕ್ಕಾಗ್ತೈತೆ? ಇವತ್ತು ಇಡೀ ಈ ದೇಶಾದ್ಯಂತ ನಡೆದಿರ್ತಕ್ಕಂಥ ಇನ್ನೊಂದು ಘಟನೆ ಇವತ್ತು ಸನ್ಮಾನ್ಯ ಶ್ರೀ ಮುಖ್ಯ ನ್ಯಾಯಮೂರ್ತಿಗಳಾಗಿರ್ತಕ್ಕಂಥ ಗವಾಯಿ ಸಾಹೇಬರು ವಿರುದ್ಧವಾಗಿ ಇವತ್ತು ಭುಗಿಲೆದ್ದಿರ್ತಕ್ಕಂಥ ವಿಚಾರ, ದೇಶದಲ್ಲಿ ಇವತ್ತು ನಡೆದಿರ್ತಕ್ಕಂಥ ವಿಚಾರ. ಆ ಮನುಷ್ಯನು ಸಹ ವಿರುದ್ಧವಾಗಿ ಮಾಡ್ತಕ್ಕಂಥ ಕಿಶೋರನ್ನು ಇವತ್ತು ಅತಿ ಶೀಘ್ರದಲ್ಲಿ ಅರೆಸ್ಟ್ ಮಾಡಿ ನೀವು ಜೈಲಿಗೆ ಬಿಡಬೇಕು, ಗಡೀಪಾರು ಮಾಡಬೇಕು. ಇವರು ವಿರುದ್ಧವಾಗಿ ಇವತ್ತು ಧ್ವನಿ ಇರ್ತಕ್ಕಂಥ ಯಾವುದೇ ಆಗೋಲಿ ಇವತ್ತು ಮಾಧ್ಯಮಗಳಲ್ಲಿ ಇವತ್ತು ನೋಡ್ತಾ ಇದ್ದೀನಿ ನಾನು, ಮಾಧ್ಯಮಗಳ ಮೇಲೆ ಇವತ್ತು ಕೇಸ್ ಹಾಕ್ಬೇಕಂತಕ್ಕಂಥದ್ದನ್ನು ಇವತ್ತು ನಡೆಸ್ತಾ ಇದ್ದಾರೆ. 100ಕ್ಕೂ ಹೆಚ್ಚಿನ ರೀತಿಯಲ್ಲಿ ಇವತ್ತು ಯಾರು ಬಾಬಾ ಸಾಹೇಬ್ ಅಂಬೇಡ್ಕರ್ ವಿರುದ್ಧವಾಗಿ ಈ ಎರಡೂ ವಿಚಾರಗಳು ಸಂಬಂಧಪಟ್ಟಂಗೆ ಮಾತಾಡ್ತಾ ಇದ್ದಾರೋ ಎಲ್ಲರ ಮೇಲೆ ಕೇಸ್ಗಳಾಗೈತೆ. ಮತ್ತು ಈ ವಿಚಾರನ ಮಾತಾಡ್ತಕ್ಕಂಥ ಇನ್ನೂ ಕೆಲವರು ಯಾರನ್ನ ಇದ್ದರೆ ಅವ್ರ ಮೇಲೆ ಸಹ ಇವರು ಕೇಸುಗಳನ್ನ ಇವತ್ತು ಹಾಕ್ಲಿಕ್ಕಿದ್ದಾರೆ. ಅವ್ರ ವಿರುದ್ಧವಾಗಿ ಮಾತಾಡಿದ್ರೆ ಮಾತ್ರನೇ ಹಾಕ್ತಾರೆ ಕೇಸುಗಳಂತ ಹೇಳಿ ಇವತ್ತು ಎರಡೂ ವಿಚಾರಗಳು ದೇಶದಲ್ಲಿ ಗ್ರಾಸವಾಗೈತೆ. ಎಲ್ಲರೂ ನೀವು ಧ್ವನಿಗೂಡಿಸಿ ಎಲ್ಲರೂ ಒಂದಾಗಿ ಮತ್ತು ಏನು ಇವತ್ತು ನಾವು ದಲಿತ ಒಂದು ಸಂಘಟನೆಗಳಿಂದ ಇವತ್ತು ಪ್ರತಿಭಟನೆಗಳು ನಡೀತೈತೆ, ಇನ್ನೂ ಹೆಚ್ಚಿನ ರೀತಿ ನಡಿಬೇಕಂತ ಹೇಳಿ ಎಲ್ಲರೂ ನಾನು ಮನವರಿಕೆ ಮಾಡ್ಕೊಳ್ತೇನೆ.